B.Ed 2nd semester pc-6 ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಗಳು ಘಟಕ ಒಂದರಲ್ಲಿ ಮಕ್ಕಳಲ್ಲಿ ಸೃಜನಶೀಲತೆಯ ಪೋಷಣೆ ಮತ್ತು ಮಾರ್ಗದರ್ಶನ. ಪ್ರಸ್ತಾವನೆ, ಸೃಜನಶೀಲತೆಯ ಪೋಷಣೆ, ಮಕ್ಕಳಲ್ಲಿ ಸೃಜನಶೀಲತೆಯ ಮಾರ್ಗದರ್ಶನ, ಮಕ್ಕಳಿಗೆ ಸ್ವತಂತ್ರವಾಗಿ ಪ್ರತ್ಯುತ್ತರಿಸಲು ಅವಕಾಶ ನೀಡಬೇಕು. ಮಕ್ಕಳಿಗೆ ಸ್ವತಂತ್ರವಾಗಿ ಪ್ರತ್ಯುತ್ತರಿಸಲು ಅವಕಾಶ ನೀಡಬೇಕು. ವಿದ್ಯಾರ್ಥಿಗಳಿಗೆ ಸ್ವಂತಿಕೆ ಬೆಳೆಸುವುದು, ಅಹಂಭಾವಕ್ಕೆ ಅವಕಾಶ ನೀಡಬೇಕು. ಮಕ್ಕಳಲ್ಲಿ ಭಯ ನಿವಾರಣೆ ಮಾಡಬೇಕು. ಮಕ್ಕಳಲ್ಲಿ ಅವಕಾಶ ಕಲ್ಪಿಸುವುದು, ಕುತೂಹಲಕ್ಕೆ ಪ್ರೋತ್ಸಾಹ ನೀಡುವುದು, ಉತ್ತಮ ಹವ್ಯಾಸ ಬೆಳೆಸುವುದು, ಸೃಜನಾತ್ಮಕ ಸಂಪನ್ಮೂಲಗಳ ಉಪಯೋಗ, ಮಕ್ಕಳಿಗೆ ಹಿರಿಯರ ಆದರ್ಶರಾಗಿರಬೇಕು. ಉಪಸಂಹಾರ. ಪ್ರಸ್ತಾವನೆ. ಸೃಜನಶೀಲತೆಯು ಒಂದು ಸ್ವಾಭಾವಿಕ ಗುಣ. ಪ್ರತಿಯೋರ್ವ ವ್ಯಕ್ತಿಯಲ್ಲಿ ಸೃಜನಶೀಲತೆಯು ಇದ್ದೇ ಇರುವುದು. ಆ ಸ್ವಾಭಾವಿಕ ಗುಣವನ್ನು ತರಬೇತಿ ಮತ್ತು ಮಾರ್ಗದರ್ಶನದಿಂದ ವಿಕಾಸಗೊಳಿಸಬಹುದು. ಅನೇಕ ವ್ಯಕ್ತಿಯಲ್ಲಿರುವ ಸೃಜನಶೀಲತೆಯು ಸರಿಯಾಗಿ ತರಬೇತಿ ಇಲ್ಲದೆ ನಶಿಸಿ ಹೋಗುತ್ತಿದೆ. ಅದಕ್ಕೆ ಮಾರ್ಗದರ್ಶನ ಕೊರತೆಯಿಂದ ವಿಕಾಸವಾಗದೆ ಹಾಗೇ ಉಳಿದಿದೆ. ಆದ್ದರಿಂದ ಇಂದು ಸೃಜನಶೀಲತೆಯ ವಿಕಾಸಕ್ಕೆ ಮಾರ್ಗದರ್ಶನ ತುಂಬ ಅಗತ್ಯವಾಗಿ ಬೇಕಾಗಿದೆ. ಅದಕ್ಕೆ ಪೂರಕವಾದ ಪರಿಸರವಿದ್ದರೆ ಹೆಚ್ಚು ವಿಕಾಸವಾಗಬಹುದು. ಆದ್ದರಿಂದ ವ್ಯಕ್ತಿಯಲ್ಲಿರುವ ಸೃಜನಶೀಲತೆಯ ವಿಕಾಸಕ್ಕಾಗಿ ಪ್ರೋತ್ಸಾಹ ನೀಡಬೇಕಾಗಿರುವುದು ಮಹತ್ವದ್ದಾಗಿದೆ. ಸೊ ಇಂದಿನ ವಿಡಿಯೋದಲ್ಲಿ ಸೃಜನಶೀಲತೆ ಸ್ವಾಭಾವಿಕ ಇರ್ತಕ್ಕಂತಹ ಗುಣ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಸೃಜನಶೀಲತೆ ಇದ್ದೇ ಇರುವುದು. ಸೃಜನಶೀಲತೆ ಏನಪ್ಪ ಅಂದ್ರೆ ತನ್ನಿಂದ ತಾನೇ ಸೃಷ್ಟಿ ಮಾಡ್ತಕ್ಕಂಥ ವಸ್ತು ಆಗಿರ್ಬೋದು, ಯಾವುದೇ ತನ್ನಲ್ಲಿರ್ತಕ್ಕಂಥ ಟ್ಯಾಲೆಂಟನ್ನು ವ್ಯಕ್ತಪಡಿಸುವುದನ್ನು ಸೃಜನಶೀಲತೆ ಹೇಳಬಹುದು. ಇದು ಸ್ವಾಭಾವಿಕವಾಗಿರ್ತಕ್ಕಂಥ ಗುಣ, ಅಂದರೆ ತನ್ನ ಸ್ವಭಾವದಿಂದ ಬಂದಿರತಕ್ಕಂಥ ನ್ಯಾಚುರಲ್ ಆಗಿರ್ತಕ್ಕಂಥ ಗುಣ. ತರಬೇತಿ ಮತ್ತು ಮಾರ್ಗದರ್ಶನದಿಂದ ವಿಕಾಸಗೊಳಿಸಬಹುದು. ಸೊ ಅನೇಕ ವ್ಯಕ್ತಿಗಳಲ್ಲಿ ಸೃಜನಶೀಲತೆ ಒಂದು ತರಬೇತಿಯ ಮುಖಾಂತರ ನಶಿಸಿ ಹೋಗುತ್ತದೆ. ಏಕೆಂದರೆ ಮಾರ್ಗದರ್ಶನದ ಕೊರತೆ ಇದ್ದಾಗ ವಿಕಾಸ ಹಾಗೆ ಉಳಿದು ಹೋಗುತ್ತದೆ. ಇದರಿಂದ ಸೃಜನಶೀಲತೆ ವಿಕಾಸಕ್ಕೆ ತುಂಬ ಮಾರ್ಗವಾಗಿದೆ. ಅಂದರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಪರಿಸರವಿದ್ದರೂ ಹೆಚ್ಚು ವಿಕಾಸವಾಗಬಹುದು. ಆದ್ದರಿಂದ ವ್ಯಕ್ತಿಯಲ್ಲಿರ್ತಕ್ಕಂಥ ಸೃಜನಶೀಲತೆಯ ವಿಕಾಸ ನೀಡಲಾಗಿರುವುದಿಲ್ಲ. ಅದಕ್ಕೆ ಶಿಕ್ಷಣ ಕೂಡ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಸೃಜನಶೀಲತೆಯ ಪೋಷಣೆ. ಪ್ರಖ್ಯಾತ ಮನೋವಿಜ್ಞಾನಿ ಜೆ.ಪಿ. ಗಿಲ್ಬೋರ್ಟ್ ರವರ ಪ್ರಕಾರ ಸೃಜನಾತ್ಮಕತೆಯ ಪೋಷಣೆ ಎಂದರೆ ಒಬ್ಬ ವ್ಯಕ್ತಿಯಲ್ಲಿ ಹುದುಗಿರುವ ಸೃಜನಾತ್ಮಕ ಸಾಮರ್ಥ್ಯವನ್ನು ಪೋಷಿಸಿ ಅದನ್ನು ಅಭಿವೃದ್ಧಿಗೊಳಿಸುವುದಾಗಿದೆ. ಇವರು ಹೇಳ್ತಾರೆ, ಸೃಜನಶೀಲತೆ ಇರ್ತಕ್ಕಂಥದ್ದು ವ್ಯಕ್ತಿಯಲ್ಲಿ ತುಂಬ ತುಂಬ ಹುದುಗಿರುವ ಅಂದರೆ ಅವನಲ್ಲಿ ಇರ್ತಕ್ಕಂಥ ಹೆಚ್ಚಾಗಿರುವ ಸಾಮರ್ಥ್ಯವನ್ನು ವ್ಯಕ್ತಪಡಿಸುವುದು, ಅಭಿವೃದ್ಧಿಪಡಿಸುವುದಾಗಿದೆ ಎಂದು ಇವರು ಹೇಳಿದ್ದಾರೆ. ಸೃಜನಾತ್ಮಕತೆಯನ್ನು ಪೋಷಿಸುವುದು ಅಥವಾ ಅಭಿವೃದ್ಧಿಗೊಳಿಸುವುದು ಎಂದರೆ ಇನ್ನಿತರ ಬೌದ್ಧಿಕ ಸಾಮರ್ಥ್ಯಗಳನ್ನು ಬಿಟ್ಟು ಕೇವಲ ಸೃಜನಾತ್ಮಕ ಸಾಮರ್ಥ್ಯವನ್ನು ಅಭಿವೃದ್ಧಿಗೊಳಿಸುವುದೇ ಆಗಿದೆ. ಈ ಕ್ರಿಯೆಯಲ್ಲಿ ಶಿಕ್ಷಕನ ಪಾತ್ರ ಹಿರಿದಾಗಿದೆ. ವಿದ್ಯಾರ್ಥಿಗಳಿಂದ ವಿವಿಧ ತೆರನಾದ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಲು ವಿದ್ಯಾರ್ಥಿಗಳಲ್ಲಿ ಹುದುಗಿರುವ ನಿರ್ಗಳತೆ, ಮೌಲಿಕತೆ, ನಮ್ಯತೆ, ವಿಸ್ತರಣೆ ಈ ಸೃಜನಾತ್ಮಕ ಕಾರಣಾಂಶಗಳನ್ನು ಅಭಿವೃದ್ಧಿಪಡಿಸಲು ಸೂಕ್ತವಾದ ಪರಿಸರ ಮತ್ತು ಸನ್ನಿವೇಶವನ್ನು ಉಂಟು ಮಾಡಬಹುದು. ಸೊ ಈ ರೀತಿಯಾಗಿ ಮಕ್ಕಳಲ್ಲಿ ಪೋಷಣೆ, ಸೃಜನ ಶಕ್ತಿಯ ಒಂದು ಪೋಷಣೆ ಕೂಡ ಇರಬೇಕು. ಏಕೆಂದರೆ ಮಕ್ಕಳು ಅಭಿವೃದ್ಧಿ ಆಗಬೇಕು ಅಂದರೆ ಅವರ ಬೌದ್ಧಿಕ ಸಾಮರ್ಥ್ಯ ಬಿಟ್ಟು ಸೃಜನ ಸಾಮರ್ಥ್ಯ ಕೂಡ ಅಭಿವೃದ್ಧಿ ಹೊಂದಲೇಬೇಕು. ಅಂದರೆ ಅವರ ಬುದ್ಧಿಶಕ್ತಿಗಿಂತ ಅವರ ಸಾಮರ್ಥ್ಯ ತಮ್ಮಿಂದ ತಾವೇ ಸೃಷ್ಟಿ ಮಾಡ್ತಕ್ಕಂಥ ಕೆಪಾಸಿಟಿ ಮಕ್ಕಳಲ್ಲಿರಬೇಕು. ಇಂಥ ಒಂದು ಕ್ರಿಯೆ ಶಿಕ್ಷಕನ ಮೇಲೆ ತುಂಬ ಹಿರಿದಾಗಿದೆ. ವಿದ್ಯಾರ್ಥಿಗಳಿಂದ ವಿವಿಧ ಬಗೆಯ ಸಮಸ್ಯೆಗಳ ಪರಿಹಾರವನ್ನು ಶಿಕ್ಷಕ ವಿದ್ಯಾರ್ಥಿಗಳಲ್ಲಿ ನಿರ್ಗಳತೆ ಅಂದರೆ ಆ ನಿರ್ಗಳತೆ ಕೊರತೆ ಇರಬಾರ್ದು, ಯಾವುದೇ ರೀತಿಯ ಕೊರತೆ ಇರಬಾರ್ದು ಮತ್ತು ಅವರಲ್ಲಿ ವಿಸ್ತರಣೆಯ ಒಂದು ಸೃಜನಾತ್ಮಕ ಕಾರಣಾಂಶಗಳನ್ನು ಅಭಿವೃದ್ಧಿಯನ್ನು ಪಡಿಸ್ತಕ್ಕಂಥ ಒಂದು ಪರಿಸರದ ಸನ್ನಿವೇಶವನ್ನು ಉಂಟು ಮಾಡಬಹುದು ಎಂದು ಹೇಳುತ್ತಾರೆ. ಮಕ್ಕಳಲ್ಲಿ ಸೃಜನಶೀಲತೆಯ ಮಾರ್ಗದರ್ಶನ ಯಾವ ರೀತಿಯಲ್ಲಿ ಕೊಡಬೇಕು ಅಂದರೆ, ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆಯನ್ನು ಗುರುತಿಸಿ ಶಿಕ್ಷಕರು ಅದಕ್ಕೆ ಪೂರಕ ವಾತಾವರಣ ಕಲ್ಪಿಸಿ ಅಗತ್ಯವಿದ್ದಾಗ ಮಾರ್ಗದರ್ಶನ ಮಾಡಬೇಕು. ಇದರಿಂದ ಮಕ್ಕಳಲ್ಲಿರುವ ಸೃಜನಾತ್ಮಕ ವಿಕಾಸಗೊಳಿಸುವುದು. ಸೊ ಈ ರೀತಿಯಾಗಿ ಮಕ್ಕಳನ್ನು ನಾವು ವಿದ್ಯಾರ್ಥಿಗಳ ಒಂದು ಗುಣಮಟ್ಟವನ್ನು ಅರಿತುಕೊಂಡು ಅವರಿಗೆ ಒಳ್ಳೆಯ ರೀತಿಯಲ್ಲಿ ಮಾರ್ಗದರ್ಶನ, ಯಾವ ಅವರಲ್ಲಿರ್ತಕ್ಕಂತಹ ಕಡಿಮೆ ಪೂರಕ ಜ್ಞಾನವನ್ನು ನಾವು ಒಳ್ಳೆಯ ರೀತಿಯಲ್ಲಿ ವಿಕಾಸವನ್ನು ಗೊಳಿಸ್ತಕ್ಕಂಥದ್ದು. ಸ್ವಂತಿಕೆ, ಸಮಂಜಸತೆ, ನಿರ್ಗಳತೆ, ನವೀನ ವಿಚಾರಗಳು, ಆತ್ಮವಿಶ್ವಾಸ ಮುಂತಾದವುಗಳು ಸೃಜನಶೀಲತೆಗೆ ಪೂರಕವಾಗಿರುತ್ತವೆ. ಆದ್ದರಿಂದ ಮಕ್ಕಳಲ್ಲಿರುವ ಈ ಗುಣಗಳನ್ನು ವಿಕೋಪಗೊಳಿಸುವುದಕ್ಕಾಗಿ ಕೆಳಗಿನ ಅಂಶಗಳಿಗೆ ಗಮನ ನೀಡಬೇಕಾಗುತ್ತದೆ. ಸೊ ಈ ರೀತಿಯಾಗಿ ಸ್ವಂತಿಕೆ, ಸಮಂಜಸತೆ, ನಿರ್ಗಳತೆ, ನವೀನ ಅಂದರೆ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಇರ್ತಕ್ಕಂಥ ಆತ್ಮವಿಶ್ವಾಸ, ಇಂಥವೆಲ್ಲಗಳನ್ನು ಮುಂತಾದವುಗಳನ್ನು ಸೃಜನಶೀಲತೆಗೆ ಪೂರಕವಾಗಿರ್ತಕ್ಕಂಥ ಒಂದು ಮಾರ್ಗ. ಆದ್ದರಿಂದ ಮಕ್ಕಳಲ್ಲಿ ಈ ಗುಣಗಳನ್ನು ಬೆಳೆಸಿಕೊಂಡು ಈ ಎಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಮಕ್ಕಳಿಗೆ ಸ್ವತಂತ್ರವಾಗಿ ಪ್ರತ್ಯುತ್ತರಿಸಲು ಅವಕಾಶ ನೀಡಬೇಕು.
ಮಕ್ಕಳಿಗೆ ಏನು ಮಾಡಬೇಕು ಅಂದರೆ ಸ್ವತಂತ್ರವಾಗಿರ್ತಕ್ಕಂತಹ, ತಮ್ಮಿಂದ ತಾವೇ ಉತ್ತರಿಸ್ತಕ್ಕಂತಹ, ಆಕಸ್ಮಿಕವಾಗಿ ಅವರು ಅನುಚಿತ ಪ್ರತ್ಯುತ್ತರ ತೋರಿದರೆ ಅದನ್ನು ತಿದ್ದಬೇಕು ಅಥವಾ ಅದರ ದುಷ್ಪರಿಣಾಮ ನಿರೂಪಿಸಿ ಅವನಿಗಾಗಿಯೇ ಸರಿಯಾಗಿ ಪ್ರತ್ಯುತ್ತರಿಸುವಂತೆ ಮಾಡಬೇಕು. ಮಕ್ಕಳು ಕೆಲವೊಂದು ತರಗತಿಯಲ್ಲಿ ಪ್ರಶ್ನೆಗೆ ಉತ್ತರವನ್ನು ಕೊಡುವಲ್ಲಿ ಅಸಮರ್ಥರಾಗಿರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ತಿದ್ದಿ ಅದರ ಉಚಿತವಾಗಿರ್ತಕ್ಕಂಥ ಉತ್ತರವನ್ನು ಹೇಳಿ ಅವರಿಗೆ ಸಮಾಧಾನವನ್ನು ಪಡಿಸಬೇಕು. ನಿರ್ದಿಷ್ಟವಾದ ಅಥವಾ ನಿಯಮಿತವಾದ ಇರ್ತಕ್ಕಂತಹ ಒಂದು ಪ್ರತ್ಯುತ್ತರವನ್ನು ಶಿಕ್ಷಕರೇ ನಿರ್ಧರಿಸಿದರೆ ಮಕ್ಕಳಲ್ಲಿರುವ ಸೃಜನಶೀಲತೆ ನಶಿಸುವುದು. ಒಂದು ಸಮಸ್ಯೆ ನೀಡಿ ಅದರ ಪರಿಹಾರ ಕಂಡುಹಿಡಿಯಲು ಪ್ರೋತ್ಸಾಹಿಸಬೇಕು. ಈ ಸಂಗತಿಯನ್ನು ಪಾಲಕರು ತಿಳಿದಿರಬೇಕು. ಸೊ ಈ ರೀತಿಯಲ್ಲಿ ಶಿಕ್ಷಕರ ಒಂದು ಪ್ರಕ್ರಿಯೆಯಲ್ಲಿ ಪಾಲಕರ ಕೂಡ ಪ್ರಕ್ರಿಯೆ ಆಗಿರಬೇಕು. ವಿದ್ಯಾರ್ಥಿಗಳಿಗೆ ಸ್ವಂತಿಕೆ ಬೆಳೆಸುವುದು. ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ಒಂದು ಸ್ವಂತಿಕೆ ಕೂಡ ಬೆಳವಣಿಗೆ ಆಗಬೇಕು. ವಿದ್ಯಾರ್ಥಿಗಳಲ್ಲಿ ಸ್ವಂತಿಕೆ ಬೆಳೆಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು. ಕಂಠಪಾಠ, ನಕಲು ಮಾಡುವುದು ಮುಂತಾದವುಗಳ ಮೂಲಕ ಜ್ಞಾನಾರ್ಜನೆ ಮಾಡುವುದನ್ನು ಪ್ರೋತ್ಸಾಹಿಸಬಾರದು. ಅಂದರೆ ಯಾವುದೇ ರೀತಿಯಲ್ಲಿ ಕಾಪಿ ಮಾಡಿ ಅವರನ್ನು ಬರೆಸಬೇಕು ಅಂತಕ್ಕಂಥ ಒಂದು ಕೆಪಾಸಿಟಿ ಅವರಲ್ಲಿ ಬೆಳೆಯಬಾರದು. ಚಿಂತನೆ, ವಿವೇಚನೆ, ಮಂಥನೆ, ಚರ್ಚೆ ಮುಂತಾದವುಗಳಿಂದ ಜ್ಞಾನಾರ್ಜನೆಯಾಗುವಂತೆ ಅವರಿಗೆ ಮಾಡಬೇಕು. ಸ್ವಂತ ಅಭಿಪ್ರಾಯಗಳ ಮನ್ನಣೆ ಇರಬೇಕು ಅವರಿಗೆ. ಹೆಚ್ಚು ಸ್ವಂತ ವಾಕ್ಯಗಳನ್ನು ರೂಪಿಸ್ತಕ್ಕಂಥ ಒಂದು ಪ್ರೋತ್ಸಾಹ ಕೂಡ, ಯಾಂತ್ರಿಕವಾಗಿ ಪಾಠವನ್ನು ತನ್ನಿಂದ ತಾವೇ ರೂಪಿಸ್ಕೊಳ್ತಕ್ಕಂತಹ ಒಂದು ಮಾರ್ಗದರ್ಶನ ಶಿಕ್ಷಕರು ನೀಡಬೇಕು. ಅಹಂಭಾವಕ್ಕೆ ಅವಕಾಶ ನೀಡಬೇಕು. ನಾನು ನನ್ನದು ಎಂಬ ಭಾವನೆಯು ಮಕ್ಕಳಲ್ಲಿ ಸಂತೃಪ್ತಿಯನ್ನುಂಟು ಮಾಡುವುದು. ಆ ಭಾವನೆಯುಂಟಾಗುವ ಸನ್ನಿವೇಶ ಕಲ್ಪಿಸಿಕೊಡಬೇಕು. ಮಕ್ಕಳು ತಮ್ಮ ಕಾರ್ಯವನ್ನು ಮತ್ತು ಸಾಧನೆಗಳನ್ನು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತವೆ. ಆ ರೀತಿ ಹೇಳಿಕೊಳ್ಳುವಂತಹ ಅವಕಾಶ ಅವರಿಗೆ ಕಲ್ಪಿಸಿದರೆ ಅವರಲ್ಲಿರುವ ಸೃಜನಾತ್ಮಕತೆ ವಿಕಸಿತವಾಗುವುದು. ಸೊ ಈ ರೀತಿಯಲ್ಲಿ ಮಕ್ಕಳಿಗೆ ನಾವು ತೃಪ್ತಿವಾಗ್ತಕ್ಕಂಥ ಒಂದು ಭಾವನೆಯಿಂದ ಅವರಿಗೆ ಕಲ್ಪಿಸಿಕೊಡ್ತಕ್ಕಂತಹ ಒಂದು ಮಕ್ಕಳ ಒಂದು ಕಾರ್ಯದಲ್ಲಿ ನಾವು ಸಾಧನೆಯನ್ನು ಹೇಳಿಕೊಟ್ರೆ ಅವರು ತುಂಬ ಏನು ಮಾಡ್ತಾರೆ, ಕಲ್ಪಿಸಿಕೊಂಡು ಸೃಜನಶೀಲತೆಯ ಒಂದು ಶಕ್ತಿಯನ್ನು ತಮ್ಮಲ್ಲಿ ಬೆಳೆಸಿಕೊಳ್ಳುತ್ತಾರೆ. ಮಕ್ಕಳಲ್ಲಿ ಭಯ ನಿವಾರಣೆ ಮಾಡಬೇಕು. ಮಕ್ಕಳಲ್ಲಿರುವ ಸೃಜನಶೀಲತೆಯು ಭಯದ ಕಾರಣದಿಂದ ಪ್ರಕಟವೂ ಆಗುವುದಿಲ್ಲ ಮತ್ತು ವಿಕಾಸ ಆಗುವುದಿಲ್ಲ. ಶಂಕೆ, ಹೆದರಿಕೆ, ಸಂದೇಹ ಮುಂತಾದ ಕಾರಣಗಳಿಂದ ಮಕ್ಕಳು ತಮ್ಮ ವಿಚಾರಗಳನ್ನು ಮತ್ತು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವುದಿಲ್ಲ. ಆದ್ದರಿಂದ ಶಿಕ್ಷಕನು ಮುಕ್ತ ವಾತಾವರಣ ನಿರ್ಮಿಸಿ ಎಲ್ಲರೂ ಮುಕ್ತವಾಗಿ ಮನಬಿಚ್ಚಿ ಮಾತನಾಡುವಂತೆ ಮಾಡಬೇಕು. ಇದರಿಂದ ಮಕ್ಕಳಿಗೆ ಧೈರ್ಯ ಬರುವುದು. ತಮ್ಮ ವಿಚಾರಗಳನ್ನು ನಿರ್ಭಯವಾಗಿ ಪ್ರಸ್ತುತಪಡಿಸುವವರು. ಇದರಿಂದ ಅವರ ಸೃಜನಶೀಲತೆ ವಿಕಾಸವಾಗುವುದು. ಸೊ ಈ ರೀತಿಯಾಗಿ ಒಂದು ಸ್ಟೇಜಲ್ಲಿ ಭಾಷಣ ಮಾಡ್ತಕ್ಕಂತಹ ವಿದ್ಯಾರ್ಥಿಗೆ ತುಂಬ ಭಯ, ಸಂಕಟ, ಆತಂಕ ಇರುತ್ತದೆ. ಸೊ ಅಲ್ಲಿ ಅವನಿಗೆ ಅವಕಾಶವನ್ನು ಕೂಡ ಕೊಡಬೇಕು ಮತ್ತು ಸಮಾಧಾನ ಕೂಡ ಪಡಿಸಬೇಕು. ಅಂತಹ ಒಂದು ಸಂದರ್ಭದಲ್ಲಿ ಮಕ್ಕಳ ಒಂದು ವಿಚಾರ, ಅಭಿಪ್ರಾಯ, ಭಾವನೆ ಮುಂದೂಡಿಸಬಹುದು.
ಮಕ್ಕಳಲ್ಲಿ ಅವಕಾಶ ಕಲ್ಪಿಸುವುದು. ಸೃಜನಶೀಲತೆಯು ಸದಾಕಾಲ ಹೊರಹೊಮ್ಮುವಂಥದ್ದಲ್ಲ, ಅದಕ್ಕಾಗಿ ಅವಕಾಶಗಳನ್ನು ಕಲ್ಪಿಸ್ತಕ್ಕಂಥದ್ದು. ಪಠ್ಯಪೂರಕವಾಗಿರ್ತಕ್ಕಂಥ ಪಠ್ಯೇತರ ಸಹ ಪಠ್ಯ ಕಾರ್ಯಕ್ರಮಗಳನ್ನು ಆಯೋಜಿಸಿ ಮಕ್ಕಳಲ್ಲಿ ಹುದುಗಿರುವ ಸೃಜನಾತ್ಮಕ ಗುಣಗಳನ್ನು ಹೊರಬರುವಂತೆ ಮಾಡಬೇಕು. ಸೃಜನಶೀಲತೆಯ ತೋರಿದ ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕು. ಅವರಿಗಾಗಿ ಸಾಕಷ್ಟು ಅವಕಾಶ ಕಲ್ಪಿಸಿಕೊಡಬೇಕು. ಇಂತಹ ಹಲವಾರು ಕಾರ್ಯಕ್ರಮಗಳ ಮೂಲಕ ಮಕ್ಕಳ ಒಂದು ಸೃಜನ ಶಕ್ತಿಯನ್ನು ಮತ್ತು ಹೆದರಿಕೆ ಭಯವನ್ನು ದೂರ ಮಾಡ್ತಕ್ಕಂಥದ್ದು. ಈ ರೀತಿಯಲ್ಲಿ ನಮಗೆ ಒಟ್ಟಾರೆಯಾಗಿ ಈ ರೀತಿಯಾಗಿ ವಿದ್ಯಾರ್ಥಿಗಳ ಸೃಜನಶೀಲತೆ ವಿಕಾಸಗೊಳಿಸಲು ಅನೇಕ ಕ್ರಮಗಳನ್ನು ಕೈಗೊಳ್ಳಬಹುದಾಗಿದೆ. ಶಿಕ್ಷಕರು ಸೃಜನಶೀಲ ಮಕ್ಕಳನ್ನು ಗುರುತಿಸಿ ಅವರಲ್ಲಿರುವ ಗುಣ ವಿಕಾಸವಾಗಲು ನಿಯಮಿತವಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು. ಅವರಿಗೆ ಸಕಾಲದಲ್ಲಿ ಮಾರ್ಗದರ್ಶನ ಮಾಡಬೇಕು. ಈ ಚಟುವಟಿಕೆಗಳನ್ನು ಸೃಜನಾತ್ಮಕ ಶಕ್ತಿ ಬೆಳವಣಿಗೆ ಆಗುವುದು. ಸೊ ಒಟ್ಟಾರೆಯಾಗಿ ಹೇಳಬೇಕಾದರೆ, ಈ ರೀತಿಯಲ್ಲಿ ಮಾಡಿದರೆ ಮಕ್ಕಳಲ್ಲಿ ವಿಕಾಸ ಮತ್ತು ಅನೇಕ ರೀತಿಯ ಒಂದು ಸೃಜನ ಶಕ್ತಿಯನ್ನು ಬೆಳೆಸುವುದರಲ್ಲಿ ಮಕ್ಕಳ ಒಂದು ಹಲವಾರು ಕಾರ್ಯಕ್ರಮಗಳ ಮೂಲಕ ಮಕ್ಕಳಿಗೆ ಮುಂದಾಗಿ ಮಾಡುವುದು ಮತ್ತು ಶಿಕ್ಷಕರ ಒಂದು ಅಭಿಪ್ರಾಯ ಒಳ್ಳೆಯ ರೀತಿಯಲ್ಲಿದ್ದರೆ ಮಾತ್ರ ಸೃಜನ ಶಕ್ತಿ ಮಕ್ಕಳಲ್ಲಿ ಹೆಚ್ಚು ಬೆಳವಣಿಗೆಯನ್ನು ಹೊಂದುತ್ತದೆ ಎಂದು ಹೇಳಬಹುದು. ಧನ್ಯವಾದಗಳು.